ನಮಸ್ಕಾರ ಎಲ್ರಿಗೂ. ನಾನಿವತ್ತು ಚಿಕ್ಕ ಚಿಕ್ಕ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಯೂಸ್ಫುಲ್ ಆಗಿದೆ, ಖಂಡಿತ ವಿಡಿಯೋ ಫುಲ್ ನೋಡಿ. ನೋಡಿ, ಸಾರಿಯನ್ನು ನಾವು ಈಗ ಫೋಲ್ಡ್ ಮಾಡಿ ಇಟ್ಕೊಳ್ತೇವಲ್ವ. ನೋಡಿ, ಈ ಥರ ಫೋಲ್ಡ್ ಮಾಡಿ ಇಡ್ತೇವೆ. ಬ್ಲೌಸನ್ನು ಈ ಥರ ಇಟ್ಟು ಇಟ್ಕೊಳ್ತೇವೆ. ಈ ಥರ ಮಾಡೋದು ತಪ್ಪು, ಯಾಕಂತೇಳಿದರೆ ಗೋಡ್ರೇಜಲ್ಲಿ ಜಾಗ ಸಾಕಾಗೋದಿಲ್ಲ. ಹಾಗೆಯೇ ಎಲ್ಲಾದರೂ ಹೋಗುವಾಗ ನಮಗೆ ಪ್ಯಾಕಿಂಗ್ ಮಾಡಲಿಕ್ಕೆ ಸಹ ಜಾಗ ಸಾಕಾಗೋದಿಲ್ಲ. ನೋಡಿ, ಈ ಥರ ನಾನು ಮಾಡಿದ ಹಾಗೆಯೇ ಫೋಲ್ಡ್ ಮಾಡಿದರೆ ಇದು ಗೋಡ್ರೇಜಲ್ಲಿ ಸಹ ಅಂದರೆ ಕಪಾಟಲ್ಲಿ ಕ್ಲೀನಾಗಿ ಜೋಡಿಸಿ ಇಡ್ಬೋದು. ಹಾಗೆಯೇ ನಮಗೆಲ್ಲಾದರೂ ಹೊರಗಡೆ ಹೋಗುವಾಗ ಅಂದರೆ ಬ್ಯಾಗಲ್ಲಿ ಎಲ್ಲ ಹಾಕಿ ಜೋಡಿಸಿಟ್ಕೊಳ್ಳುವಾಗ ಸಹ ಜಾಗ ಸ್ವಲ್ಪ ಇದ್ದರೆ ಸಾಕಾಗ್ತದೆ. ನೋಡಿದ್ರಲ್ಲ, ಇದರ ಮಿಡ್ಲಲ್ಲಿ ಎರಡು ಫೋಲ್ಡ್ ಮಾಡ್ಕೊಳ್ಬೇಕು. ಐರನ್ ಮಾಡಿದ್ದು ಸೀರೆ ಇದ್ದರೆ ತುಂಬ ಚೆಂದ ಮಾಡಿ ಫೋಲ್ಡ್ ಮಾಡ್ಬೋದು. ಇದು ಐರನ್ ಮಾಡಿರಲಿಲ್ಲ, ಮತ್ತು ಇದು ಸ್ವಲ್ಪ ದಪ್ಪ ಸೀರೆ ಅಲ್ವಾ. ನೋಡಿ, ಈ ಥರ ಮೇಲ್ಗಡೆದೊಂದು ಪದರ ಇದು ಮಾಡಿ ಅದರೊಳಗಡೆ ಇನ್ನೊಂದು ಪಾರ್ಟ್ ಇರ್ತದಲ್ಲ, ಅದನ್ನು ಅದರಲ್ಲಿ ಹಾಕಿಟ್ಕೊಳ್ಬೇಕು. ನೋಡಿ, ಕ್ಲೀನಾಗಿ ಪ್ಯಾಕ್ ಮಾಡಿ ಇಟ್ಕೊಳ್ಬೋದು. ಈ ಸಾರಿ ಫೋಲ್ಡಿಂಗಲ್ಲಿ ತುಂಬ ವಿಧಾನ ಉಂಟು. ಈ ಥರ ಮಾಡಿ ಇಟ್ಕೊಳ್ಬೋದು. ಇನ್ನೂ ಇನ್ನೂ ತುಂಬ ವಿಧಾನ ಉಂಟು. ಯಾವುದು ಈಸಿ ಆಗ್ತದೆ ಆ ಥರ ಮಾಡ್ಕೊಳ್ಬೋದು. ನಾನು ಹೀಗೇ ಇಟ್ಕೊಳ್ಳೋದು. ನೋಡಿ, ಈ ಥರ ಬ್ಲೌಸನ್ನು ಫೋಲ್ಡ್ ಮಾಡಿ ಅದರಲ್ಲಿನೇ ಅಂದರೆ ಸಾರಿದು ಪಾಕೆಟ್ ಒಳಗಡೆ ಈ ಥರ ಹಾಕಿಟ್ಕೊಳ್ಬೋದು. ಇದ್ರ ಜೊತೆಯಲ್ಲಿ ನಾವು ಆ ಸಾರಿ ಸ್ಕರ್ಟ್ ಸಹ ಹಾಕಿಟ್ಕೊಳ್ಬೋದು. ನಮಗೆ ಯಾವುದಾದ್ರೂ ಬ್ಯಾಂಗಲ್ ಬೇಕಾದರೆ ಅದರಲ್ಲಿನೇ ಹಾಕಿ ಇಟ್ಕೊಳ್ಬೋದು. ಎಲ್ಲಾದರೂ ಫಂಕ್ಷನಿಗೆ ಹೋಗುವಾಗ ಈ ಥರ ಒಂದು ಸಾರಿ ಪ್ಯಾಕ್ ಮಾಡಿ ಒಂದು ಬ್ಯಾಗಲ್ಲಿ ಇಟ್ಕೊಂಡ್ರೆ ಪಟ್ ಅಂತೇಳಿ ತೆಗೆದು ನಾವು ರೆಡಿ ಆಗ್ಬೋದು. ನೋಡಿದ್ರಲ್ವಾ, ಈಸಿಯಾಗಿ ಮಾಡ್ಕೊಳ್ಬೋದು. ಖಂಡಿತ ಈ ಟಿಪ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಸೆಕೆಂಡ್ ಟಿಪ್ ಬಂದು, ಈ ಥರ ಬಳೆ ಎಲ್ಲ ಎಲ್ಲರ ಮನೇಲಿ ಸಹ ಇರ್ತದಲ್ವ. ಒಮ್ಮೊಮ್ಮೆ ರಾಶಿ ಬಳೆ ಎಲ್ಲ ಇರುವಾಗ ಬಿದ್ದು ಒಡೆದೋಗೋ ಚಾನ್ಸಸ್ ಸಹ ಇರ್ತದೆ. ಅದಕ್ಕೇ ಏನು ಮಾಡಿ ಅಂತೇಳಿದರೆ ಒಂದು 6-6 ಬಳೆನ ಅಥವಾ 9-9 ಬಳೆನ ಈ ಥರ ನಾನು ಮಾಡಿದ ಹಾಗೆಯೇ ಮಾಡಿ ಇಟ್ಕೊಂಡ್ರೆ ಅರ್ಜೆಂಟಿಗೆ ಸಹ ನಮಗೆ ಹಾಕಲಿಕ್ಕೆ ಸಹ ಈಸಿ ಆಗ್ತದೆ. ಅಂದರೆ ಹುಡುಕ್ಬೇಕಂತೇನಿಲ್ಲ, ಈ ಥರ ಪ್ಯಾಕ್ ಮಾಡಿ ಇಡ್ಬೋದು. ನೋಡಿ, ಒಂದು 2 ರಬ್ಬರ್ ಬ್ಯಾಂಡ್ ಇದ್ದರೆ ಸಾಕು. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ, ಈ ಥರ 2 ರಬ್ಬರ್ ಬ್ಯಾಂಡನ್ನು ಈ ಥರ ಪ್ಲಸ್ ಇದರಲ್ಲಿ ಹಾಕಿಟ್ಕೊಂಡ್ರೆ ಟೈಟಾಗಿ ಸಹ ಇರ್ತದೆ. ನಾವು ಎಲ್ಲಿ ಸಹ ಇದನ್ನು ಇಟ್ಕೊಳ್ಬೋದು, ಹಾಗೆ ಒಡೆದು ಸಹ ಹೋಗೋದಿಲ್ಲ. ಖಂಡಿತ ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ, ಹಾಗೆ ಯೂಸ್ಫುಲ್ ಆಗಿದೆ ಅಂತೇಳಿ ಸಹ ಅಂದ್ಕೊಳ್ತೇನೆ. ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಎಷ್ಟು ಟೈಟಾಗಿ ಕೂತ್ಕೊಂಡಿದೆ. ಈಗ ನಮಗೆ ಬ್ಯಾಗ್ ಪ್ಯಾಕ್ ಮಾಡುವಾಗ ಆ ಸಾರಿಯಲ್ಲಿ ನೋಡಿ ಇದೇ ಥರ ಮಾಡಿ ಇಟ್ಕೊಳ್ಬೋದು. ಇಲ್ಲ ಒಂದು ಬಾಕ್ಸಲ್ಲಿ ಈ ಥರ ಕಲರ್ ಕಲರ್ ಇದ್ದರೆ ಹಾಕಿಟ್ಕೊಳ್ಬೋದು. ಹಾಗೆಯೇ ನೆಕ್ಸ್ಟ್ ಬಂದು ನಾವೀಗ ಮೊಬೈಲಲ್ಲಿ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇರ್ತೇವೆ. ಕೈ ಅಂದರೆ ಒಂದೊಂದು ಸಲ ತುಂಬ ನೋಡಬೇಕಾಗ್ತದಲ್ಲ, ಹಾಗೆ ಹಿಡ್ಕೊಂಡಾಗ ಕೈ ಬೆರಳೆಲ್ಲ ನೋವು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಎರಡು ಕೈ ಸಹ ನೋವು ಬರ್ತದೆ. ಒಮ್ಮೆ ನಮಗೆ ರೆಸಿಪಿ ಮಾಡುವಾಗ ಕೈಯಲ್ಲಿ ಹಿಡ್ಕೊಂಡು ರೆಸಿಪಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಇರುವಾಗ ನೋಡಿ, ಇದು ಎಲ್ಲರ ಮನೆಯಲ್ಲಿ ಸಹ ಉಂಟು. ಈಗ ಚಾರ್ಜರ್, ಈಗ ಅದರದ್ದು ಕೇಬಲ್ ಹಾಳಾದಾಗ ಇದು ಬಿಸಾಡೋ ಬದಲಿಗೆ ನೋಡಿ ನಮಗೆ ಈ ಥರ ಎಲ್ಲ ಯೂಸ್ ಮಾಡ್ಕೊಳ್ಬೋದು. ಮೊಬೈಲನ್ನು ಅದರಲ್ಲಿಟ್ಟು ನಾವು ಮೊಬೈಲನ್ನು ಆನ್ ಮಾಡಿ ನೋಡ್ತಾ ಇರ್ಬೋದು. ಏನಾದರೂ ಒಂದು ರೆಸಿಪಿ ಮಾಡುವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಅದರಲ್ಲಿ ನೋಡ್ತಾ ಮಾಡ್ಬೋದು. ಇಲ್ಲ ಏನಾದರೂ ನಾವು ಕೆಲಸ ಮಾಡ್ತಾ ಇರುವಾಗ ಈ ಥರ ಇಟ್ಟು ನಮಗೆ ಏನು ನೋಡಬೇಕು ಅದನ್ನು ಆನ್ ಮಾಡಿಟ್ಟು ನಾವು ಅದನ್ನು ದೂರ ಬೇಕಾದರೆ ದೂರ ಇಟ್ಟು ಸ್ವಲ್ಪ ನಮ್ಮ ಕೆಲಸನ ನಾವು ಮಾಡ್ಕೊಳ್ಬೋದು. ತುಂಬ ಯೂಸ್ಫುಲ್ ಆದಂಥ ಒಂದು ಟಿಪ್ಸ್ ಅಂದ್ಕೊಳ್ತೇನೆ. ಇನ್ನು ನೆಕ್ಸ್ಟ್ ಬಂದು ನೋಡಿ, ಇದು ಟ್ಯಾಬ್ಲೆಟ್. ಎಲ್ಲರ ಮನೆಯಲ್ಲಿ ಸಹ ಇದು ಇರ್ತೇ ಇರ್ತದಲ್ವ. ಈಗ ಮನೇಲಿ ಮಕ್ಕಳೆಲ್ಲ ಇರುವಾಗ ಈ ಥರ ಟ್ಯಾಬ್ಲೆಟ್ ನಮಗೆ ಕೊಡಲಿಕ್ಕೆ ಆಗೋದಿಲ್ಲ. ಒಂದು ಸಿಂಪಲ್ ಆಗಿ ನಾನು ತೋರಿಸ್ತೇನೆ ನೋಡಿ. 2 ಸ್ಪೂನ್ ಇದ್ದರೆ ಸಾಕು. ಈ ಥರ ಒಂದು ಸ್ಪೂನಲ್ಲಿಟ್ಟು ಇನ್ನೊಂದು ಸ್ಪೂನಲ್ಲಿ ಅದನ್ನು ಪ್ರೆಸ್ ಮಾಡ್ಕೊಳ್ಳಿ. ಈ ಥರ ನೋಡಿ, ಪ್ರೆಸ್ ಮಾಡಿದರೆ ಎಷ್ಟು ಬೇಗ ಪುಡಿ ಆಗ್ತದೆ ನೋಡಿ. ಇದು ಮಕ್ಕಳಿಗಂತಲ್ಲ, ಅಥವಾ ಏಜ್ ಆದವರಿಗೆ ಸಹ ಒಮ್ಮೊಮ್ಮೆ ಅಂದರೆ ಇಡೀ ಟ್ಯಾಬ್ಲೆಟನ್ನು ನುಂಗ್ಲಿಕ್ಕೆ ಆಗೋದಿಲ್ಲ. ಆಗ ಈ ಥರ ಈಸಿಯಾಗಿ ಒಂದು ಪೇಪರ್ ಮೇಲೆಲ್ಲ ಕುಟ್ಟು ಬದಲಿಗೆ ಈ ಥರ ಸ್ಪೂನಲ್ಲಿ ಮಾಡಿದರೆ ಕ್ಲೀನಾಗಿ ಸಹ ಇರ್ತದಲ್ವ. ಹಾಗೆ ನೋಡಿ, ಈಗ ಮನೇಲಿರುವಂಥ ಆಕಳಿಗಾಗಲಿ ನಾಯಿ ಮರಿಗಾಗಲಿ ಈ ಥರ ಮೆಡಿಸನ್ ಎಲ್ಲ ಕೊಡುವಾಗ ಈ ಥರ ಮಾಡಿ ಕೊಡ್ಬೋದು. ಆ ಪೇಪರೆಲ್ಲ ಹಾಕಿ ಕುಟ್ಟಿ ಪುಡಿ ಮಾಡಿ ಕೊಡೋದಕ್ಕಿಂತ ಇದು ಸಿಂಪಲ್ ಟ್ರಿಕ್ಸ್ ಅಂತೇಳಿ ಅಂದ್ಕೊಳ್ತೇನೆ ನಾನು. ಖಂಡಿತ ಈ ಟಿಪ್ಸ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಬಂದು ಇದು ನೀಡಲ್, ಸೂಜಿ. ಎಲ್ಲರ ಮನೇಲಿ ಸಹ ಇದು ಸಹ ಯೂಸ್ ಆಗುವಂಥದ್ದೇ. ಇದು ನೋಡಿ, ಒಮ್ಮೊಮ್ಮೆ ಶಾರ್ಪ್ ಇರುವುದಿಲ್ಲ, ಅದು ಇಟ್ಟು ಇಟ್ಟು ಒಮ್ಮೊಮ್ಮೆ ರಸ್ಟ್ ಹಿಡಿದಾಗೆ ಆಗಿರ್ತದೆ, ನಮಗೆ ಇದು ಹೊಲಿಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಒಂದು ಬಳೆ ಇದ್ದರೆ ಸಾಕು ನೋಡಿ. ಈಗ ನಾವು ಅದು ಶಾರ್ಪ್ ಮಾಡಬೇಕಲ್ವ, ಒಂದು ವೇಳೆ ಶಾರ್ಪ್ ಇಲ್ಲ ಅಂತೇಳಿ ನಾವು ತೆಗೆದು ಬಿಸಾಡ್ತೇವೆ. ಅದ್ರ ಬದಲಿಗೆ ಈ ಥರ ಬಳೆ ಹಿಡ್ಕೊಂಡು ನೋಡಿ, ಸ್ವಲ್ಪ ಆ ತುದಿಯನ್ನು ಹಿಡ್ಕೊಂಡು ಈ ಥರ ತಿಕ್ಕಬೇಕು. ಈಗ ನಾವು ಈಗ ಚಾಕು ಅದೆಲ್ಲ ನೋಡಿ, ಈಗ ಒಂದು ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಕಪ್ಪಿದು ಹಿಂದ್ಗಡೆ ನಾವು ಅದನ್ನು ಶಾರ್ಪ್ ಮಾಡ್ಕೊಳ್ಬೋದು. ಇಲ್ಲ ಊರಲ್ಲೆಲ್ಲ ಆದರೆ ನಾವೀಗ ಕಲ್ಲಿಗೆಲ್ಲ ನಾವು ಅದನ್ನು ಹಾಕಿ ತಿಕ್ತೇವೆ, ಚಾಕು ಎಲ್ಲ. ಈಗ ಸೂಜಿಯನ್ನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಆ ಥರ. ಈ ಥರ ಒಂದು ಬಳೆ ತಗೊಂಡು ಬಳೆ ಮೇಲೆ ಈ ಥರ ಸೂಜಿ ಹಿಡ್ಕೊಂಡು ತಿಕ್ಕಿದರೆ ತುಂಬ ಶಾರ್ಪ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದು ಬೆಡ್ ಮೇಲೆ ನೀಟಾಗಿ ನಾವು ಯಾವ ಥರ ಕವರನ್ನು ಹಾಕ್ಬೋದು ಅಂತೇಳಿ. ಈಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರುವಲ್ಲಿ ಈಗ ನಾವು ಯಾವುದೇ ಥರ ಒಂದು ಕ್ಲೀನಾಗಿ ಗಟ್ಟಿಯಾಗಿ ಹಾಕಿದರೂ ಸಹ ಅದನ್ನೆಲ್ಲ ಎರ್ರಾಬಿರಿ ಮಾಡಿಡ್ತಾರೆ. ಅದ್ರ ಮೇಲೆ ಆಟ ಆಡೋದು, ಆಟದ ಸಾಮಾನೆಲ್ಲ ಹಾಕಿಡೋದು, ಹಾಗೆಲ್ಲ ಮಾಡಿಡ್ತಾರಲ್ವ. ಅದನ್ನು ಹೇಗೆ ನೀಟಾಗಿ ನಾವು ಹಾಕಿಡ್ಬೋದು ಅಂದರೆ ಅದು ಬಿಚ್ಚಲಿಕ್ಕೆ ಆಗದಿರೋ ಹಾಗೆ ಅಂತೇಳಿ. ನೋಡಿ, ಈಗ 4 ಮೂಲೆಯಲ್ಲಿ ಸಹ ಈಗ ಬೆಡ್ಶೀಟ್ ನಾನು ಈಗ ಹಾಕಿಟ್ಟಿದ್ದೇನಲ್ಲ, ಈಗ 4 ಮೂಲೆಯಲ್ಲಿ ಸಹ ಒಂದೊಂದು ಗಂಟು ಹಾಕ್ಕೊಳ್ಬೇಕು. ನೋಡಿ, ತೋರಿಸ್ತೇನೆ ನಾನು. ಈ ಥರ ಒಂದೊಂದು ಗಂಟು ಹಾಕ್ಕೊಳ್ಬೇಕಾಗ್ತದೆ. ತುಂಬ ಟೈಟಾಗಿ ಕೂತ್ಕೊಳ್ತದೆ. ನಿಮಗೆ ಯಾವುದೇ ಥರದ ಬೆಡ್ ಇರಲಿ, ಒಂದು ಸಿಂಪಲ್ಲಾಗಿ ಬೆಡ್ ಇರಲಿ ಅಥವಾ ಕರ್ಲಾನ್ ಅವ್ರದ್ದು ಬೆಡ್ಡು ಯಾವುದೇ ಇದ್ದರೂ ಸಹ ನೀವು ಇದೇ ಥರ ಮಾಡಿ ಹಾಕ್ಕೊಂಡ್ರೆ ನೀಟಾಗಿ ಕೂತ್ಕೊಳ್ತದೆ. ನೀವು ಒಂದು ವೇಳೆ ಈ ಥರ ಬೇಡ ಸ್ಟಿಚ್ ಸಹ ಮಾಡ್ಬೋದು. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದರೆ ತೋರಿಸ್ತೇನೆ ನಾನು. ಸ್ಟಿಚ್ ಮಾಡಿ ಸಹ ನಾವು ಅದನ್ನು ಹಾಕ್ಕೊಳ್ಬೋದು. ಈಗ 4 ಕಡೆ ಸಹ ನಾನು ಗಂಟು ಹಾಕಿದ್ದೇನೆ. ಗಂಟು ಹಾಕಿದ ನಂತರ ನೋಡಿ, ಈ ಥರ ನಾನು ತೋರಿಸ್ತೇನೆ. ಈ ಥರ ಹಾಕ್ಕೊಳ್ಬೇಕು ಬೆಡ್ಡಿಗೆ.
ಅದನ್ನು ಇದು ಮಾಡಿ ಅದ್ರ ಒಳಗಡೆ ಸೇರಿಸ್ಕೊಳ್ಬೇಕು. ಬೆಡ್ಡನ್ನು ಎತ್ತಿ ಅದರೊಳಗಡೆ ಹಾಕ್ಕೊಳ್ಬೇಕು. ಈಗ ನಾಲ್ಕು ಕಡೆ ಸಹ ಅದೇ ಥರ ಹಾಕ್ಕೊಳ್ತೇನೆ ನಾನು. ತುಂಬ ಚೆಂದ ಕಾಣ್ತದೆ, ನೀಟಾಗಿರ್ತದೆ. ಖಂಡಿತ ನೀವು ಈ ಟಿಪ್ಪನ್ನು ಫಾಲೋ ಮಾಡಿ ನೋಡಿ ಬೇಕಾದರೆ. ಅದರಲ್ಲೂ ಮಕ್ಕಳೆಲ್ಲ ಮನೆಯಲ್ಲಿ ಇದ್ದರೆ ತುಂಬ ರಗಳೆ ಆಗ್ತದೆ. ಇದೀಗ ನಿಮಗೆ ಬೆಡ್ಶೀಟ್ ಸ್ವಲ್ಪ ದೊಡ್ಡದುಂಟಂತ ಹೇಳಿದರೆ ನೀವು ಗಂಟನ್ನು ಸ್ವಲ್ಪ ದೊಡ್ಡದಾಗಿಯೇ ಹಾಕ್ಕೊಳ್ಬೋದು. ಅಂದರೆ ಸ್ವಲ್ಪ ಬಟ್ಟೆ ಜಾಸ್ತಿ ತೊಗೊಂಡು ಗಂಟು ಹಾಕ್ಕೊಳ್ಬೋದು. ಆಗ ಇನ್ನೂ ಸಹ ಟೈಟಾಗಿ ಕೂತ್ಕೊಳ್ತದೆ. ನೋಡ್ಕೊಳ್ಳಿ, ಒಬ್ಬೊಬ್ರದ್ದು ಅಂದರೆ ಬೆಡ್ ಸ್ವಲ್ಪ ದೊಡ್ಡದಿರ್ತದೆ ನೋಡಿ. ಈಗ ನಾಲ್ಕು ಸೈಡ್ ಸಹ ನಾನು ಹಾಕಿದೆ. ಹಾಗೆಯೇ ಅದನ್ನೆಲ್ಲ ಸ್ವಲ್ಪ ಎಳೆದು ಒಳಗಡೆ ಎಲ್ಲ ಸೇರಿಸ್ಕೊಳ್ಬೇಕು. ನೋಡಿ, ಎಷ್ಟು ಈಗಲೇ ಒಂದೊಂದು ಸೈಡಲ್ಲಿ ಮಾಡ್ತಾ ಬರುವಾಗಲೇ ಗೊತ್ತಾಗ್ತದಲ್ಲ ಎಷ್ಟು ನೀಟಾಗಿ ಟೈಟಾಗಿ ಕೂತ್ಕೊಳ್ತದೆ ಅಂತೇಳಿ. ನಿಮಗೆ ಸಹ ಈ ಟಿಪ್ಸ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಮನೆಯಲ್ಲಿ ಇನ್ಮೇಲೆ ಬೆಡ್ಡಿದ ಮೇಲೆ ಅದು ಕವರೆಲ್ಲ ಹಾಕ್ಕೊಳ್ಳುವಾಗ ಇದೇ ಥರ ನೀವು ಮಾಡಿ ಹಾಕಿ, ನೀಟಾಗಿ ಕಾಣ್ತದೆ ಮತ್ತು ಕ್ಲೀನಾಗಿ ಇರ್ತದೆ. ವಿಡಿಯೋ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇಷ್ಟು ಎಳೆದ್ರೂ ಸಹ ಅದು ಬರುವುದಿಲ್ಲ, ಅಷ್ಟು ಟೈಟಾಗಿ ಕೂತ್ಕೊಂಡಿರ್ತದೆ. ನನಗಂತೂ ತುಂಬ ಇಷ್ಟ ಆಯಿತು ಇದು. ಇಷ್ಟು ಟಿಪ್ಪಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.